Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ನಾವು ಗೊಬ್ಬರ ಎಲ್ಲ ಹಾಕಲಿಕ್ಕೆ ಆಗಲಿಲ್ಲ. ಆದರೆ ಇವಾಗ ಮಳೆ ಕಡಿಮೆ ಆಗ್ತಾ ಬಂತು. ಇವಾಗ ನಾವು ದ್ರವ ರೂಪದಲ್ಲಿ ಗೊಬ್ಬರವನ್ನು ಹಾಕಲೇಬೇಕಾಗ್ತದೆ ಗಿಡಗಳಿಗೆ. ಇನ್ನೂ ಗಿಡದಲ್ಲಿ ಹೂವಾಗುವಂತಹ ಟೈಮ್ ಕೂಡ ಹೌದು. ಹಾಗಾಗಿ ನಾನು ಮೊದಲಿಗೆ ಮಣ್ಣಿಗೆ ನಾನು ಸುಣ್ಣವನ್ನು ಹಾಕಿದ್ದೆ. ಆದ ನಂತರ ನಾನು ಸುಡುಮಣ್ಣನ್ನು ಹಾಕಿದ್ದೇನೆ. ಇವಾಗ ಒಂದು ಲಿಕ್ವಿಡ್ ಟೈಪಿನ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಅದಕ್ಕೆ ಏನೆಲ್ಲ ಬೇಕು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಇದು ನೋಡಿ, ವಿಡಿಯೋದಲ್ಲಿ ನಿಮಗೆ ಕಾಣುವಂಥದ್ದು vermicompost, ಎರೆಹುಳು ಗೊಬ್ಬರ. ಇದನ್ನು ನಾನು 2 kg ತೆಗೆದುಕೊಂಡಿದ್ದೇನೆ. ಇದರ 1 kgಯ ಬೆಲೆ 15 ರೂಪಾಯಿ, 2 kgಗೆ 30 ರೂಪಾಯಿ ಆಗಿದೆ. ಆದರೆ ಇದು ಬೇರೆ ಕಡೆ ಎಷ್ಟು ಉಂಟು ಅಂತ ನನಗೆ ಗೊತ್ತಿಲ್ಲ ಇದರ ರೇಟ್. ನಮ್ಮ ಕಡೆ 1 kgದು 15 ರೂಪಾಯಿ ರೇಟ್. ಬೇರೆ ಊರಲ್ಲೆಲ್ಲ ಎಷ್ಟಿದೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಗೊತ್ತಿದ್ದರೆ. ಆನಂತರ ಇದಕ್ಕೆ ಇನ್ನೊಂದು ಗೊಬ್ಬರವನ್ನು ನಮಗೆ ಸೇರಿಸಲಿಕ್ಕೆ ಉಂಟು. ಅದು ಯಾವುದೆಂದರೆ ಬೇವಿನ ಹಿಂಡಿ. ಇದಕ್ಕೆ 1 kgಗೆ 45 ರೂಪಾಯಿ. ಇದು ನಾನು 1 kg ಮಾತ್ರ ತಂದಿರುವಂಥದ್ದು. 2 kg vermicompost plus 1 kg ಬೇವಿನ ಹಿಂಡಿ ತಂದಿದ್ದೇನೆ. ಇಷ್ಟು ನಮಗೆ ಇನ್ನು ದ್ರವ ರೂಪದ ಗೊಬ್ಬರ ಮಾಡಲಿಕ್ಕೆ ಬೇಕಾಗಿರುವಂಥದ್ದು. ಎರೆಹುಳು ಗೊಬ್ಬರ ಮಲ್ಲಿಗೆ ಗಿಡಗಳಿಗೆ ತುಂಬಾ ಒಳ್ಳೆಯದು. ಇದರಿಂದ ಗಿಡಗಳು ಏನು ಮಳೆಗಾಲದಲ್ಲಿ ಹಾಳಾಗಿರ್ತದೆ ನೋಡಿ, ಅದೆಲ್ಲ ಇನ್ನು ಗಿಡಗಳು ಹೊಸ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಬೇವಿನ ಹಿಂಡಿ ಕೂಡ ಅಷ್ಟೇ, ಇದು ಗಿಡಗಳಲ್ಲೆಲ್ಲ ತುಂಬ ರೋಗಗಳು ಬಂದಿರ್ತದೆ ನೋಡಿ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದು ಬೇವಿನ ಹಿಂಡಿ ಹಾಕಿದರೆ. ಮೊದಲು ಮಳೆಯೆಲ್ಲ ಕಮ್ಮಿ ಆದ ನಂತರ ಸುಣ್ಣ ಸುಡುಮಣ್ಣೆಲ್ಲ ಕೊಟ್ಟ ನಂತರ ನಾವು ಈ ರೀತಿಯ ಲಿಕ್ವಿಡ್ ಟೈಪ್ನ ಗೊಬ್ಬರವನ್ನು ಗಿಡಗಳಿಗೆ ಕೊಡಬೇಕಾಗ್ತದೆ. ಇವಾಗ ನಾನೊಂದು ದೊಡ್ಡ ಬ್ಯಾರಲ್ಗೆ ಹಾಕಿಟ್ಟಿದ್ದೇನೆ. ಇನ್ನು ಇದಕ್ಕೆ ನೀರೆಲ್ಲ ಮಿಕ್ಸ್ ಮಾಡಲಿಕ್ಕಿದೆ. ಸುಡುಮಣ್ಣು ಹಾಕಿದ ತಕ್ಷಣ ಗಿಡಗಳಲ್ಲಿ ಚಿಗುರು ಬರಲಿಕ್ಕೆಲ್ಲ ಸ್ಟಾರ್ಟ್ ಆಗ್ತದೆ, ಮೊಗ್ಗು ಕೂಡ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಖಾಲಿ ಸುಡುಮಣ್ಣನ್ನು ಹಾಕಿದರೆ ಸಾಕಾಗೋದಿಲ್ಲ ಗಿಡಗಳಿಗೆ. ಇನ್ನೂ ಅದಕ್ಕೆ ಬೇರೆ ಬೇರೆ ಟೈಪಲ್ಲಿ ಲಿಕ್ವಿಡ್ ಗೊಬ್ಬರಗಳನ್ನೆಲ್ಲ ಕೊಡಬೇಕಾಗ್ತದೆ. ಆವಾಗ ಮಾತ್ರ ಗಿಡ ಗ್ರೋತಿಂಗ್ ಬರ್ತದೆ, ಅದರಲ್ಲಿ ಮತ್ತೆ ಹೂಗಳು ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಮಳೆ ಮುಗಿದ ತಕ್ಷಣ ನಾವೊಂದು ಲಿಕ್ವಿಡ್ ಟೈಪ್ನ ಗೊಬ್ಬರವನ್ನು ತಯಾರಿಸಿ ಗಿಡದ ಬುಡಕ್ಕೆ ಹಾಕಲೇಬೇಕಾಗ್ತದೆ. ಇನ್ನು ಈ ಗೊಬ್ಬರವನ್ನು ಮಾಡುವ ವಿಧಾನ ಹೇಗೆ, ಎಷ್ಟು ನೀರನ್ನು ಹಾಕಬೇಕು, ಹೇಗೆ ಗಿಡಗಳಿಗೆ ಕೊಡಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಗಿಡಗಳಿಗೆ ಹಾಕಬೇಕು ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೇನೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.